ಭಾರತದಲ್ಲಿ ಸ್ಥಳೀಯ ಸರ್ಕಾರಗಳ ಇತಿಹಾಸ ಮತ್ತು ಬೆಳವಣಿಗೆ. ವಿಕೇಂದ್ರೀಕರಣದ ಮೊದಲ ಹಂತ ಸಂಯುಕ್ತ ಪದ್ಧತಿ. ಇದರ ನಂತರ ಹಂತವೇ ಸ್ಥಳೀಯ ಸರ್ಕಾರ ಪದ್ಧತಿಯಾಗಿದೆ. ಸ್ಥಳೀಯ ಸರ್ಕಾರ ಎಂದರೆ ಆಡಳಿತ ನಡೆಸಲು ಸ್ಥಳೀಯ ಜನರಿಂದ ಆಯ್ಕೆಯಾದ ಮುಖಂಡರ ಗುಂಪನ್ನು ಸ್ಥಳೀಯ ಸರ್ಕಾರ ಎನ್ನಲಾಗುತ್ತದೆ. ಸ್ಥಳೀಯ ಸರ್ಕಾರಗಳ ರಚನೆಯನ್ನು Britain, Bharat, America, France, Pakistan ಮತ್ತು ನೇಪಾಳ ಅಂತಹ ಮುಂತಾದ ದೇಶಗಳಲ್ಲಿ ಕಾಣಬಹುದು. ಪ್ರಾಚೀನ ಭಾರತದಲ್ಲಿ ಸ್ಥಳೀಯ ಸರ್ಕಾರಗಳು. ಋಗ್ವೇದದಲ್ಲಿ ಸಭಾ ಮತ್ತು ಸಮಿತಿ ಎಂಬ ಸ್ಥಳೀಯ ಸರ್ಕಾರಗಳ ಉಲ್ಲೇಖವಿದೆ. ಇವುಗಳನ್ನು ಪ್ರಜಾಪತಿಯ ಅವಳಿ ಮಕ್ಕಳೆಂದು ಸಹ ಕರೆಯಲಾಗುತ್ತದೆ. ಭಾರತದ ಪ್ರಾಚೀನ ಕೃತಿಗಳಾದ ರಾಮಾಯಣ, ಮಹಾಭಾರತ, ಬೌದ್ಧರ ಜಾತಕ ಕಥೆಗಳು, ಕೌಟಿಲ್ಯನ ಅರ್ಥಶಾಸ್ತ್ರ, ಶುಕ್ರಾಚಾರ್ಯರ ನೀತಿಶಾಸ್ತ್ರ, ಮೆಗಸ್ತಾನಿಸ್ನ ಇಂಡಿಕಾ ಗ್ರಂಥ ಮುಂತಾದ ಕೃತಿಗಳಲ್ಲಿ ಸ್ಥಳೀಯ ಆಡಳಿತದ ಬಗ್ಗೆ ಉಲ್ಲೇಖಗಳನ್ನು ನಾವು ಕಾಣಬಹುದು. ಚಾಲುಕ್ಯರು ಗ್ರಾಮ ಸಂಘ, ಗುಪ್ತರು ಮಹತ್ತರ, ಚೋಳರು ಕಾಲರಂ, ಕದಂಬರು ಘನಸಂಘ ಎಂದು ಸ್ಥಳೀಯ ಸರ್ಕಾರವನ್ನು ಕರೆಯುತ್ತಿದ್ದರು. ಪಂಚರ ಆಡಳಿತ. ಆದಿಕಾಲದಿಂದಲೂ ಭಾರತದಲ್ಲಿ ಪಟೇಲ್, ಪಾಟೀಲ, ಗೌಡ, ಕುಲಕರ್ಣಿ, ದೇಶ್ಮುಖ್ ಇವರು ಗ್ರಾಮಗಳಲ್ಲಿ ಆಡಳಿತ ನಡೆಸುತ್ತಿದ್ದರು. ಇವರ ಆಡಳಿತವನ್ನು ಪಂಚರ ಆಡಳಿತ ಎನ್ನಲಾಗುತ್ತಿತ್ತು. ಪಂಚ ಎಂಬ ಪದವೇ ಮುಂದಿನ ದಿನಗಳಲ್ಲಿ ಪಂಚಾಯಿತಿಯಾಗಿ ಬದಲಾವಣೆಯನ್ನು ಹೊಂದಿತು. ಪಂಚರು ಪ್ರಮುಖವಾಗಿ ನ್ಯಾಯ ತೀರ್ಮಾನ, ಭೂಮಿ ಹಂಚುವುದು ಮತ್ತು ಕರ ವಸೂಲಿ ಮಾಡುವ ಅಧಿಕಾರವನ್ನು ಆ ಕಾಲದಲ್ಲಿ ಹೊಂದಿದ್ದರು. ಉತ್ತರ ಮೇರೂರು ಶಾಸನ. ಒಂದನೇ ಪರಾಂತಕನ ಈ ಶಾಸನವು ಚೋಳರ ಗ್ರಾಮಾಡಳಿತದ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಒಳಗೊಂಡಿದೆ. ಚೋಳರ ಕಾಲದ ಕ್ರಿಸ್ತಶಕ 10ರಿಂದ 14ರವರೆಗಿನ ಅವಧಿಯನ್ನು ಸ್ವಯಂ ಆಡಳಿತದ ಸುವರ್ಣ ಕಾಲ ಎಂದು ಕರೆಯಲಾಗುತ್ತದೆ. ಮುಸ್ಲಿಮರ ಆಡಳಿತದಲ್ಲಿ ಸ್ಥಳೀಯ ಸರ್ಕಾರಗಳು. ಮೊಘಲ್ ರಾಜರ ಆಡಳಿತ ಕಾಲದಲ್ಲಿ ಜಮೀನ್ದಾರಿ ಪದ್ಧತಿ, ರೈತವಾರಿ ಪದ್ಧತಿ, ಮಹಲ್ದಾರಿ ಪದ್ಧತಿಗಳು ಜಾರಿಗೆ ಬಂದು ಸ್ಥಳೀಯ ಸರ್ಕಾರಗಳ ಪ್ರಾಬಲ್ಯ ಕಡಿಮೆಯಾಗಿ ಅವು ಅವನತಿಯತ್ತ ಸಾಗಿದವು.
ಬ್ರಿಟಿಷರ ಆಡಳಿತದಲ್ಲಿ ಸ್ಥಳೀಯ ಸರ್ಕಾರಗಳು. ಬ್ರಿಟಿಷರ ಕಾಲದಲ್ಲಿ ಗ್ರಾಮದ ದಾಖಲೆಗಳನ್ನು ನಿರ್ವಹಿಸಲು ಪತೇವಾರಿ ಅಧಿಕಾರಿಯನ್ನು, ಪೊಲೀಸ್ ಕಾರ್ಯನಿರ್ವಹಿಸಲು ದರೋಗ ಅಧಿಕಾರಿಯನ್ನು ಹಾಗೂ ನ್ಯಾಯ ತೀರ್ಮಾನಿಸಲು ಫೌಜ್ದಾರ್ ಎಂಬ ಅಧಿಕಾರಿಯನ್ನು ನೇಮಿಸುವ ಮೂಲಕ ಸ್ಥಳೀಯ ಸರ್ಕಾರಗಳ ಆಡಳಿತವನ್ನು ಕಡಿತಗೊಳಿಸಲಾಯಿತು. ಬ್ರಿಟಿಷರು ನಂತರದ ಅವಧಿಯಲ್ಲಿ ಭಾರತದಲ್ಲಿ ನಿಯಂತ್ರಿತ ಸ್ಥಳೀಯ ಸಂಸ್ಥೆಗಳನ್ನು ಆರಂಭಿಸಿದರು. ಇದರ ಮುಖ್ಯ ಉದ್ದೇಶ ಕಂದಾಯ ಸಂಗ್ರಹಿಸುವುದಾಗಿತ್ತು. ಮದ್ರಾಸ್ ಮುನ್ಸಿಪಲ್ ಕಾರ್ಪೊರೇಷನ್ ಇದನ್ನು 29 ಸೆಪ್ಟೆಂಬರ್ 1688ರಂದು ಸ್ಥಾಪಿಸಲಾಯಿತು. ಮುಂಬೈ ಮತ್ತು ಕೋಲ್ಕತ್ತಾ ಮುನ್ಸಿಪಲ್ ಕಾರ್ಪೊರೇಷನ್ಗಳ ಸ್ಥಾಪನೆ. ಮುಂಬೈ ಮತ್ತು ಕೋಲ್ಕತ್ತಾ ಮುನ್ಸಿಪಲ್ ಕಾರ್ಪೊರೇಷನ್ಗಳನ್ನು 1776ರಲ್ಲಿ ಸ್ಥಾಪಿಸಲಾಯಿತು. ಲಾರ್ಡ್ ಮೇಯೋ ಘೋಷಣೆ 1870ರ ಆಡಳಿತದ ವಿಕೇಂದ್ರೀಕರಿಸಲು ಶಿಫಾರಸು ಮಾಡಲಾಯಿತು. ಲಾರ್ಡ್ ಮೇಯೋ ಘೋಷಣೆ 1870ರಲ್ಲಿ ಆಡಳಿತ ವಿಕೇಂದ್ರೀಕರಿಸಲು ಶಿಫಾರಸು ಮಾಡಿತು. ಲಾರ್ಡ್ ರಿಪ್ಪನ್ ಘೋಷಣೆ ಇದು 1882ರಲ್ಲಿ ಲಾರ್ಡ್ ರಿಪ್ಪನ್ನರು 18 ಮೇ 1882ರಂದು ಹೊರಡಿಸಿದ ಘೋಷಣೆಯು ಸ್ಥಳೀಯ ಆಡಳಿತ ಸಂಸ್ಥೆಗಳ ಸ್ಥಾಪನೆಗೆ ಅವಕಾಶವನ್ನು ಕಲ್ಪಿಸಿತು. ರಿಪ್ಪನ್ರವರ ಗೊತ್ತುವಳಿಯನ್ನು ಸ್ಥಳೀಯ ಸರ್ಕಾರದ ಮ್ಯಾಗ್ನಾಕಾರ್ಟಾ ಎಂದು ಕರೆಯುವರು. ರಿಪ್ಪನ್ರನ್ನು ಭಾರತದ ಸ್ಥಳೀಯ ಸಂಸ್ಥೆಗಳ ಪಿತಾಮಹ ಎಂದು ಕರೆಯಲಾಗುತ್ತದೆ. ರಾಯಲ್ ಆಯೋಗ 1907. ಸರ್ ಚಾರ್ಲ್ಸ್ ಹಾಬ್ಹೌಸ್ ನೇತೃತ್ವದಲ್ಲಿ ಈ ಆಯೋಗವು ಸ್ಥಳೀಯ ಆಡಳಿತದ ವಿಕೇಂದ್ರೀಕರಣದ ಸ್ಥಾಪನೆಗೆ ಶಿಫಾರಸು ಮಾಡಿ 1909ರಲ್ಲಿ ತನ್ನ ವರದಿಯನ್ನು ಸಲ್ಲಿಸಿತು. 1909ರ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆ ಇದು ದ್ವಿ ಸರ್ಕಾರದ ಪದ್ಧತಿಗೆ ಒತ್ತನ್ನು ನೀಡಿತು. ಗ್ರಾಮ ಸ್ವರಾಜ್ಯ ಇದು ಮಹಾತ್ಮ ಗಾಂಧಿಯವರ ಪರಿಕಲ್ಪನೆಯಾಗಿದೆ. ಗ್ರಾಮ ಸ್ವರಾಜ್ಯ ಎಂದರೆ ಗ್ರಾಮಗಳಿಗೆ ಸ್ವಯಂ ಆಡಳಿತ ನೀಡಿ ಬಲಪಡಿಸುವುದು ಎಂದರ್ಥವನ್ನು ತಿಳಿಸುತ್ತದೆ.
ಸ್ವತಂತ್ರ ಭಾರತದಲ್ಲಿ ಪಂಚಾಯತ್ ರಾಜ್ನ ಬೆಳವಣಿಗೆ. ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕಲ್ಪನೆಯನ್ನು ಕಾರ್ಯಗತಗೊಳಿಸಲು ಭಾರತ ಸಂವಿಧಾನದ 4ನೇ ಭಾಗದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳ 40ನೇ ವಿಧಿಯ ಪಂಚಾಯತ್ ರಾಜ್ ಸಂಸ್ಥೆಗಳ ಸ್ಥಾಪನೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. 2-10-1952ರಂದು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ಜಾರಿ ಮಾಡಲಾಯಿತು. ಪಂಚಾಯತ್ ರಾಜ್ ವಿಕಾಸಕ್ಕೆ ಸಂಬಂಧಿಸಿದ ಪ್ರಮುಖ ಆಯೋಗಗಳು. ಬಲವಂತರಾಯ್ ಮೆಹ್ತಾ ಸಮಿತಿ. ಬಲವಂತರಾಯ್ ಮೆಹ್ತಾ ಸಮಿತಿಯನ್ನು 1957 ಜನವರಿಯಲ್ಲಿ ನೇಮಿಸಲಾಯಿತು. ಈ ಬಲವಂತರಾಯ್ ಮೆಹ್ತಾ ಸಮಿತಿ ಇದು 24-11-1957ರಲ್ಲಿ ತನ್ನ ವರದಿಯನ್ನು ಸಲ್ಲಿಸಿತು. ಈ ಸಮಿತಿಯ ಪ್ರಮುಖ ಶಿಫಾರಸುಗಳು. ಬಲವಂತರಾಯ್ ಮೆಹ್ತಾ ಸಮಿತಿ ಈ ಸಮಿತಿಯ ವರದಿಯನ್ನು 1958ರಲ್ಲಿ NDC ಅಂಗೀಕರಿಸಿತು. ಈ ಸಮಿತಿ ಪಂಚಾಯತ್ ರಾಜ್ ಹೆಸರಿನ ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣ ವ್ಯವಸ್ಥೆಯನ್ನು ಜಾರಿಗೊಳಿಸಿತು. ಈ ಸಮಿತಿ ಗ್ರಾಮ ಪಂಚಾಯಿತಿ, ಪಂಚಾಯತ್ ಸಮಿತಿ, ಜಿಲ್ಲಾ ಪರಿಷತ್ತು ಎಂಬ ಮೂರು ಹಂತದ ಪಂಚಾಯತ್ ವ್ಯವಸ್ಥೆ ಜಾರಿಗೊಳಿಸಲು ಶಿಫಾರಸು ಮಾಡಿತು. ಜಿಲ್ಲಾಧಿಕಾರಿಯು ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷರಾಗಿರಬೇಕು ಎಂದು ಈ ಸಮಿತಿ ಹೇಳಿತು. ಪಂಚಾಯತ್ ಸಮಿತಿ ಮುಖ್ಯ ಕಾರ್ಯನಿರ್ವಹಣಾ ಸಂಸ್ಥೆಯಾಗಿರಬೇಕು ಹಾಗೂ ಜಿಲ್ಲಾ ಪರಿಷತ್ತು ಸಲಹೆ ನೀಡುವ ಮತ್ತು ಮೇಲ್ವಿಚಾರಣೆ ಸಂಸ್ಥೆಯಾಗಿರಬೇಕು ಎಂದು ಈ ಸಮಿತಿ ಶಿಫಾರಸು ಮಾಡಿತು. ಈ ಸಮಿತಿಯ ಪ್ರಮುಖ ಪರಿಣಾಮಗಳು. ಈ ಸಮಿತಿಯ ಶಿಫಾರಸುಗಳನ್ವಯ ದೇಶದಲ್ಲಿ ಪ್ರಪ್ರಥಮ ಪಂಚಾಯತ್ ರಾಜ್ ಸಂಸ್ಥೆಯನ್ನು ರಾಜಸ್ಥಾನ್ ರಾಜ್ಯದ ನಾಗೌರ್ ಜಿಲ್ಲೆಯಲ್ಲಿ 2-10-1959ರಂದು ನೆಹರು ಅವರು ಗ್ರಾಮ ಪಂಚಾಯಿತಿಯನ್ನು ಉದ್ಘಾಟಿಸಿದರು. ಎರಡನೇ ರಾಜ್ಯ ಆಂಧ್ರ ಪ್ರದೇಶ, ನಂತರ ಕರ್ನಾಟಕ, ಬಿಹಾರ್, ತಮಿಳುನಾಡು, ಪಶ್ಚಿಮ ಬಂಗಾಳ ರಾಜ್ಯಗಳಲ್ಲಿ ಜಾರಿಯಾಯಿತು. ಕೆ. ಸಂತಾನಂ ಸಮಿತಿ ಇದನ್ನು 1963ರಲ್ಲಿ ನೇಮಕ ಮಾಡಲಾಯಿತು. ಕೆ. ಸಂತಾನಂ ಸಮಿತಿಯ ಪ್ರಮುಖ ಶಿಫಾರಸುಗಳು.
ಇದನ್ನು ಪಂಚಾಯಿತಿಗಳಿಗೆ ಹಣಕಾಸು ಹಂಚಿಕೆ ಮಾಡಲು ನೇಮಕ ಮಾಡಲಾಯಿತು. ಪಂಚಾಯಿತಿಗಳು ಮನೆ ತೆರಿಗೆ, ಭೂಕಂದಾಯ ವಸೂಲಿ ಮಾಡಬಹುದು ಎಂದು ಕೆ ಸಂತಾನಂ ಸಮಿತಿ ಶಿಫಾರಸು ಮಾಡಿತು. ರಾಜ್ಯ ಮಟ್ಟದ ಅನುದಾನವನ್ನು ಪಂಚಾಯಿತಿಗಳಿಗೆ ವರ್ಗಾಯಿಸುವುದು, ಪಂಚಾಯತ್ ರಾಜ್ ಹಣಕಾಸು ಸಂಸ್ಥೆಯನ್ನು ಸ್ಥಾಪಿಸಬೇಕು ಎಂದು ಶಿಫಾರಸು ಮಾಡಿತು. ಅಶೋಕ್ ಮೆಹ್ತಾ ಸಮಿತಿ. ಅಶೋಕ್ ಮೆಹ್ತಾ ಸಮಿತಿಯನ್ನು 1977ರಲ್ಲಿ ನೇಮಕ ಮಾಡಲಾಯಿತು. ಅಶೋಕ್ ಮೆಹ್ತಾ ಸಮಿತಿ ಎರಡು ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಜಾರಿಗೊಳಿಸಬೇಕೆಂದು ಶಿಫಾರಸು ಮಾಡಿತು. ಎರಡು ಹಂತದ ಪಂಚಾಯತ್ಗಳು ಜಿಲ್ಲಾ ಪರಿಷತ್ ಮತ್ತು ಮಂಡಲ ಪಂಚಾಯತ್. ಒಬ್ಬ ಪಂಚಾಯತ್ ರಾಜ್ ಸಚಿವರನ್ನು ನೇಮಿಸುವುದು ಎಂದು ಶಿಫಾರಸು ಮಾಡಿತು. ರಾಜಕೀಯ ಪಕ್ಷಗಳು ಚುನಾವಣೆಗಳಲ್ಲಿ ಭಾಗವಹಿಸಬಹುದು. SC, ST ಮತ್ತು ಮಹಿಳೆಯರಿಗೆ ಮೀಸಲಾತಿ ನೀಡುವುದು. ಅವಧಿ ಮುಗಿದ 6 ತಿಂಗಳೊಳಗೆ ಚುನಾವಣೆ ನಡೆಯಬೇಕೆಂದು ಶಿಫಾರಸುಗಳನ್ನು ಮಾಡಿತು. ಅಶೋಕ್ ಮೆಹ್ತಾ ಸಮಿತಿಯ ಪರಿಣಾಮಗಳು. ಅಶೋಕ್ ಮೆಹ್ತಾ ಸಮಿತಿಯ ವರದಿ ಆಧರಿಸಿ ಕರ್ನಾಟಕ, ಆಂಧ್ರ ಪ್ರದೇಶ, ಪಶ್ಚಿಮ ಬಂಗಾಳ ರಾಜ್ಯಗಳು ಹೊಸ ಪಂಚಾಯತ್ ಕಾಯ್ದೆಯನ್ನು ಜಾರಿಗೆ ತಂದವು. ದಂತ್ವಾಲ್ ಸಮಿತಿ. ದಂತ್ವಾಲ್ ಸಮಿತಿಯನ್ನು 1978ರಲ್ಲಿ ನೇಮಿಸಲಾಯಿತು. ದಂತ್ವಾಲ್ ಸಮಿತಿ ಬ್ಲಾಕ್ ಮಟ್ಟದ ಯೋಜನೆಗೆ ಶಿಫಾರಸನ್ನು ಮಾಡಿತು. ಹನುಮಂತರಾಯ್ ಸಮಿತಿ. ಹನುಮಂತರಾಯ್ ಸಮಿತಿಯನ್ನು 1984ರಲ್ಲಿ ಸ್ಥಾಪಿಸಲಾಯಿತು. ಹನುಮಂತರಾಯ್ ಸಮಿತಿ ಇದು ಜಿಲ್ಲಾ ಮಟ್ಟದ ಯೋಜನೆಗೆ ಶಿಫಾರಸನ್ನು ಮಾಡಿತು. GVK Rao ಸಮಿತಿ. GVK Rao ಸಮಿತಿಯನ್ನು 1985ರಲ್ಲಿ ನೇಮಿಸಲಾಯಿತು. ಈ ಸಮಿತಿಯ ಶಿಫಾರಸುಗಳು. ಈ ಸಮಿತಿಯನ್ನು ಆಡಳಿತ ಸಂಯೋಜನೆ ಮತ್ತು ಬಡತನ ನಿರ್ಮೂಲನಾ ಕಾರ್ಯಯೋಜನಾ ಸಮಿತಿ ಎಂದು ಕರೆಯುವರು. ಪಂಚಾಯತ್ಗಳಲ್ಲಿ ಅಧಿಕಾರಶಾಹಿಗಳು ಪಾಲ್ಗೊಳ್ಳುವಂತಿಲ್ಲ ಎಂದು ಶಿಫಾರಸು ಮಾಡಿತು. ಜಿಲ್ಲಾ ಅಭಿವೃದ್ಧಿ ಆಯುಕ್ತರು ನೇಮಕವನ್ನು ಮಾಡಬೇಕೆಂದು ಈ ಸಮಿತಿ ಶಿಫಾರಸನ್ನು ಮಾಡಿತು.
ಎಲ್.ಎಂ. ಸಿಂಘ್ವಿ ಸಮಿತಿ. ಇದನ್ನು 1986ರಲ್ಲಿ ಸ್ಥಾಪಿಸಲಾಯಿತು. ಈ ಸಮಿತಿಯನ್ನು ಪ್ರಜಾಪ್ರಭುತ್ವ ಮತ್ತು ಅಭಿವೃದ್ಧಿಗಾಗಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪುನಶ್ಚೇತನ ಸಮಿತಿ ಎನ್ನುವರು. ಪಂಚಾಯತ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ನೀಡುವುದು. ದೇಶದಾದ್ಯಂತ ಮೂರು ಹಂತಗಳ ಏಕರೂಪದ ಪಂಚಾಯತ್ ವ್ಯವಸ್ಥೆಯನ್ನು ಜಾರಿಗೊಳಿಸಬೇಕೆಂದು ಶಿಫಾರಸು ಮಾಡಿತು. ಹಣಕಾಸು ವಿಕೇಂದ್ರೀಕರಿಸಲು ಹಣಕಾಸು ಆಯೋಗವನ್ನು ರಚಿಸಬೇಕೆಂದು ಶಿಫಾರಸು ಮಾಡಿತು. ಗ್ರಾಮಗಳಲ್ಲಿ ನ್ಯಾಯ ಪಂಚಾಯಿತಿಗಳನ್ನು ಸ್ಥಾಪಿಸಬೇಕೆಂದು ಶಿಫಾರಸು ಮಾಡಿತು. ಗ್ರಾಮ ಸಭೆಗಳನ್ನು ರಚಿಸಿ ಹೆಚ್ಚಿನ ಅಧಿಕಾರವನ್ನು ನೀಡಬೇಕೆಂದು ಶಿಫಾರಸನ್ನು ಎಲ್.ಎಂ. ಸಿಂಘ್ವಿ ಸಮಿತಿ ಮಾಡಿತು. ಪಿ.ಕೆ. ತುಂಗನ್ ಸಮಿತಿ. ಇದನ್ನು 1988ರಲ್ಲಿ ಸ್ಥಾಪಿಸಲಾಯಿತು. ಪಿ.ಕೆ. ತುಂಗನ್ ಸಮಿತಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ನೀಡಬೇಕೆಂದು ಶಿಫಾರಸು ಮಾಡಿತು. ವಿ.ಎನ್. ಗಾಡ್ಗಿಲ್ ಸಮಿತಿ. ವಿ.ಎನ್. ಗಾಡ್ಗಿಲ್ ಸಮಿತಿಯನ್ನು 1989ರಲ್ಲಿ ಸ್ಥಾಪಿಸಲಾಯಿತು. ಇದು ಮೂರು ಹಂತದ ಪಂಚಾಯಿತಿಗಳ ರಚನೆಗೆ ಶಿಫಾರಸನ್ನು ಮಾಡಿತು. ಎಲ್ಲ ಪಂಚಾಯಿತಿಗಳ ಅವಧಿ 5 ವರ್ಷ ಇರಬೇಕೆಂದು ಶಿಫಾರಸನ್ನು ಮಾಡಿತು.